ಸಿಂಗಲ್ ಹೌಸ್, ನಿಮ್ಮದು ಓನ್ ಹೌಸ್ ಇದ್ದರೆ ಮಾತ್ರ ಬ್ರಹ್ಮಸ್ಥಾನ ಓಪನ್ ಮಾಡಿ. ಬಾಡಿಗೆ ಮನೆಗಳೆಲ್ಲ ಇದ್ದರೆ ದಯಮಾಡಿ ಬ್ರಹ್ಮಸ್ಥಾನ ಓಪನ್ ಮಾಡೋಕ್ಕೆ ಹೋಗಬೇಡಿ. ಅವಾಗ ಅದು ಪಾರ್ಟೇಷನ್ಸು ಒಂದೊಂದು ಮನೆಗೂ ಒಂದೊಂದು ಪಾರ್ಟೇಷನ್ಗೂ ಕೆಲವು ಜಾಗಗಳಿಗೆ ಉಚ್ಚ ಸ್ಥಾನಕ್ಕೆ ಬರುತ್ತೆ, ಕೆಲವು ಜಾಗಗಳಿಗೆ ನೀಚ ಸ್ಥಾನಕ್ಕೆ ಬರುತ್ತೆ. ಹಾಗಾಗಿ ನೀವು ಓಪನ್ ಮಾಡೋ ಬ್ರಹ್ಮಸ್ಥಾನ ಬಾಡಿಗೆ ಮನೆಗಳಿಗೆ ತುಂಬ ಎಫೆಕ್ಟ್ ಆಗುತ್ತೆ. ನಮಸ್ಕಾರ, ಇರಾ ವಾಸ್ತು ವೀಕ್ಷಕರಿಗೆ ಸ್ವಾಗತ. ಈ ದಿನದ ವಾಸ್ತು ಸಂಚಿಕೆಯಲ್ಲಿ ಬ್ರಹ್ಮಸ್ಥಾನದ ವಾಸ್ತುವಿನ ವಿಚಾರ ವಿವರಿಸಲಿಕ್ಕೆ ಬಯಸ್ತೇನೆ. ಬ್ರಹ್ಮಸ್ಥಾನ ಅನ್ನೋದು ಎಷ್ಟು ಮುಖ್ಯ, ಬ್ರಹ್ಮಸ್ಥಾನನ ಯಾವ ರೀತಿ ನಾವು ಮಾಡಿಕೊಳ್ಬೇಕು, ಅಥವಾ ಸೈಟ್ಗೆ ಬ್ರಹ್ಮಸ್ಥಾನ ಇದೆಯಾ ಅಥವಾ ಮನೆಗೆ ಬ್ರಹ್ಮಸ್ಥಾನನ, ಬ್ರಹ್ಮಸ್ಥಾನ ಅನ್ನೋದು ಏನು, ಅದ್ರ ಬಗ್ಗೆ ನಮಗೆ ವಿವರವಾದ ಮಾಹಿತಿ ಬೇಕು ಅನ್ನೋದು ಸುಮಾರು ಜನರಿಗೆ ಗೊಂದಲ ಆಗಿರುತ್ತೆ. ಹಾಗಾಗಿ ಈ ದಿನ ಬ್ರಹ್ಮಸ್ಥಾನದ ವಾಸ್ತು ವಿಚಾರನ ನಿಮಗೆ ಪರಿಪೂರ್ಣವಾಗಿ ವಿವರಿಸಲಿಕ್ಕೆ ಬಯಸ್ತೇನೆ. ಹಾಗಾಗಿ ನಮ್ಮ ಇರಾವಾಸ್ತು ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಮತ್ತು ಶೇರ್ ಮಾಡಿ, ಮತ್ತು ಬೆಲ್ ಬಟನ್ ಒತ್ತಿ. ಈ ವಿಡಿಯೋನ ನೀವು ಕೊನೆವರೆಗೂ ನೋಡಿದ್ರೆ ನಿಮಗೆ ಬ್ರಹ್ಮಸ್ಥಾನದ ವಾಸ್ತುವಿನ ವಿಚಾರ ತುಂಬ ಕ್ಲಿಯರ್ ಕಟ್ಟಾಗಿ ಅರ್ಥ ಆಗುತ್ತೆ. ಬ್ರಹ್ಮಸ್ಥಾನ ಅನ್ನೋದು ಎಷ್ಟು ಮುಖ್ಯ, ಬ್ರಹ್ಮಸ್ಥಾನ ಇರಲೇಬೇಕಾ, ಬ್ರಹ್ಮಸ್ಥಾನ ಓಪನ್ ಮಾಡಲೇಬೇಕಾ ಅನ್ನೋದು ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ನೋಡಿ, ಉದಾಹರಣೆಗೆ ನಾನು ಪೂರ್ವದ ರಸ್ತೆ ತೊಗೊಳ್ತೀನಿ ಅಥವಾ ಉತ್ತರದ ರಸ್ತೆಗೆ ತೊಗೊಳ್ತೀವಿ ಅಂತ ಇಟ್ಕೊಳ್ಳಿ. ಯಾವುದೇ ರಸ್ತೆ ಆಗಲಿ, ಇಂಥದೇ ರಸ್ತೆಗೆ ಬ್ರಹ್ಮಸ್ಥಾನ ಓಪನ್ ಮಾಡಬೇಕಾ, ಪಶ್ಚಿಮದ ರಸ್ತೆಗೆ ಮಾಡಬಾರ್ದಾ, ಅಥವಾ ದಕ್ಷಿಣದ ರಸ್ತೆಗೆ ಬ್ರಹ್ಮಸ್ಥಾನ ಓಪನ್ ಮಾಡಬಾರ್ದಾ ಅನ್ನೋದನ್ನು ವಿಚಾರ ಆಗಿರುತ್ತೆ. ಆ ರೀತಿ ಏನಿಲ್ಲ. ಪೂರ್ವದ ರಸ್ತೆ ಆಗಲಿ, ಪಶ್ಚಿಮದ ರಸ್ತೆ ಆಗಲಿ, ಉತ್ತರದ ರಸ್ತೆ ಆಗಲಿ, ದಕ್ಷಿಣದ ರಸ್ತೆಗೆ ಆಗಲಿ, ಬ್ರಹ್ಮಸ್ಥಾನನ ನೀವು ಯಾವುದೇ ರಸ್ತೆಗೆ ಓಪನ್ ಮಾಡ್ಬೋದು. ಆದರೆ ಬ್ರಹ್ಮಸ್ಥಾನನ ಡಿಗ್ರೀಸ್ ವೈಸು ನೋಡ್ಕೊಂಡು ಎಲ್ಲಿ ಓಪನ್ ಮಾಡಬೇಕು ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ನಾನು ಪೂರ್ವದ ರಸ್ತೆಗೆ ಉದಾಹರಣೆಯಾಗಿ ಒಂದು ಮನೆಯ ಚಿತ್ರಣ ನಿಮಗೆ ವಿವರಿಸಿದ್ದೇನೆ. ಅದರ ಮೇಲೆ ನಿಮಗೆ ಎಕ್ಸ್ಪ್ಲೈನ್ ಮಾಡಿದ್ರೆ ತುಂಬ ಈಸಿಯಾಗಿ ಅರ್ಥ ಆಗುತ್ತೆ ಅನ್ನೋದ್ರಿಂದ ಮಾಡ್ತಾ ಇದ್ದೇನೆ. ನೋಡಿ, ಮೊದಲಿಗೆ ಒಂದು ಫಾರ್ಟಿ ಬೈ ತರ್ಟಿ ಜಾಗ ಅಂದ್ಕೊಳ್ಳಿ. ಆ ಫಾರ್ಟಿ ಬೈ ತರ್ಟಿಲಿ ದಕ್ಷಿಣಕ್ಕೆ ಸೆಟ್ ಬ್ಯಾಕು, ಉತ್ತರಕ್ಕೆ ಕಡ ಜಾಸ್ತಿ ಬಿಟ್ಟು, ಅದೇ ರೀತಿ ಪೂರ್ವಕ್ಕೆ ಜಾಗ ಬಿಟ್ಟು, ಪಶ್ಚಿಮಕ್ಕೆ ಕಡಿಮೆ ಜಾಗ ಬಿಟ್ಟು ಒಂದು ವಾಸ್ತುವಿನ ರೀತಿಯಲ್ಲಿ ಮನೆ ಮಾಡ್ತಾ ಇರ್ತೀರ ಅಂದ್ಕೊಳ್ಳಿ. ಅದರಲ್ಲಿ ಬ್ರಹ್ಮಸ್ಥಾನ, ಸೈಟ್ಗೆ ಬ್ರಹ್ಮಸ್ಥಾನ ನೋಡಬೇಕಾ, ನೋಡಿ ಹಿಂಗೆ ಬರುತ್ತೆ, ಅಥವಾ ಮನೆಗೆ ಬ್ರಹ್ಮಸ್ಥಾನ ನೋಡ್ಬೇಕನ್ನೋದು ತುಂಬ ಜನರ ಗೊಂದಲ. ಯಾವುದೇ ಕಾರಣಕ್ಕೂ ಈ ವಿಚಾರನ ಗಮನದಲ್ಲಿಟ್ಕೊಳ್ಳಿ. ಯಾವುದೇ ಸೈಟಿಗೆ ಬ್ರಹ್ಮಸ್ಥಾನನ ಓಪನ್ ಬಿಡಬೇಕಾ ಅನ್ನೋದು ವಿಚಾರ ಅಲ್ಲ. ನೀವು ಸೈಟಿಗೆ ಯಾವುದೇ ಕಾರಣಕ್ಕೂ ಬ್ರಹ್ಮಸ್ಥಾನನ ನೋಡಬೇಡಿ.
ನೀವು ಸೈಟನ್ನ ಶಂಕುಸ್ಥಾಪನೆ ಮಾಡಬೇಕಾದ್ರೆ ಸೈಟಿಗೆ ಬ್ರಹ್ಮಸ್ಥಾನ ನೋಡೋದು ಬೇರೆ ವಿಚಾರ, ಆದರೆ ಬ್ರಹ್ಮಸ್ಥಾನನ ಸೈಟಿಗೆ ಕನ್ಸಿಡರ್ ಮಾಡೋ ಹಾಗಿಲ್ಲ. ಮನೆಗೆ ನೀವು ಬ್ರಹ್ಮಸ್ಥಾನನ ಓಪನ್ ಮಾಡಬೇಕು. ಯಾವ ರೀತಿ ಅಂತಂದರೆ ನೋಡಿ, ಇದೊಂದು ಇಪ್ಪತ್ತೇಳು ಮೂವತ್ತ್ಮೂರು ಅಥವಾ ಮೂವತ್ತ್ಮೂರು ಇಪ್ಪತ್ತೇಳು, ನೀವು ಯಾವುದೇ ಒಂದು ಅಳತೆಗೆ ಮಾಡಿರ್ತೀರ, ಅದು ಡೌಟ್ ಬರುತ್ತೆ. ಏನು ಇಂಥದೇ ಅಳತೆಗೆ ನಾವು ಬ್ರಹ್ಮಸ್ಥಾನ ಓಪನ್ ಮಾಡಬೇಕಾ, ಇಂಥದೇ ಆಯ್ಕೆ ಬ್ರಹ್ಮಸ್ಥಾನ ಇದೆಯಾ? ಆ ರೀತಿ ಏನಿಲ್ಲ. ವಾಸ್ತುವಿನ ರೀತಿಯಲ್ಲಿ ಒಂದು ಒಳ್ಳೆಯ ಆಯಗಳಲ್ಲಿ ಯಾವುದಾದ್ರೂ ಬರಲಿ, ಅದಕ್ಕೆ ಯಾವ ರೀತಿ ಬ್ರಹ್ಮಸ್ಥಾನ ಓಪನ್ ಮಾಡಬೇಕು ಅನ್ನೋದು ಇಂಪಾರ್ಟೆಂಟು. ನೋಡಿ, ಇದರಲ್ಲಿ ನೀವು ಮನೆಗೆ ಈಶಾನ್ಯದಿಂದ ಆಗ್ನೇಯ, ನೈಋತ್ಯ, ವಾಯುವ್ಯ, ಈಶಾನ್ಯದಿಂದ ನೈಋತ್ಯಕ್ಕೆ ಒಂದು ಲೈನ್, ವಾಯುವ್ಯದಿಂದ ಆಗ್ನೇಯಕ್ಕೆ ಒಂದು ಲೈನ್, ಈ ಮಧ್ಯಭಾಗನೇ ಬ್ರಹ್ಮಸ್ಥಾನ. ಈ ಬ್ರಹ್ಮಸ್ಥಾನಕ್ಕೆ ಓಪನ್ ಬಿಡಬೇಕಾ? ನೋಡಿ, ನೀವು ಇಷ್ಟೇ ಮನೆ ಮಾಡಿದರೆ ಇದು ಕರೆಕ್ಟ್ ಬ್ರಹ್ಮಸ್ಥಾನ ಓಪನ್ ಮಾಡಬೇಕು. ಅದನ್ನು ಎಷ್ಟು ಮಾಡಬೇಕು, ದೊಡ್ಡದಾಗಿ ಮಾಡಬೇಕಾ ಚಿಕ್ಕದಾಗಿ ಮಾಡಬೇಕಾ ಅದು ವಿಚಾರ ಅಲ್ಲ. ನೀವೊಂದು ಕಡಿಮೆ ಅಂದರೂ ಒನ್ ಬೈ ಒನ್ನು ಅಥವಾ ಎರಡು ಅಡಿಗೆ ಎರಡು ಅಡಿ ಅಥವಾ ನಾಲ್ಕಕ್ಕೆ ನಾಲ್ಕು ನೀವು ಓಪನ್ ಮಾಡಿಕೊಂಡು ಡಬಲ್ ಹೈಟ್ ತೊಗೊಳ್ಬೋದು. ಅಥವಾ ಇಲ್ಲೆಲ್ಲೋ ಸ್ಟೇರ್ ಕೇಸ್ ತೊಗೊಂಡಿರ್ತೀರಾ, ಇಲ್ಲಿ ಸ್ಟೇರ್ ಕೇಸ್ ಬಂದಿರುತ್ತೆ, ಆವಾಗ ನೀವು ಬ್ರಹ್ಮಸ್ಥಾನನ ಮಧ್ಯದಲ್ಲಿ ತೆಗೆದುಕೊಳ್ಬೋದು. ನೀವು ಯಾವುದೇ ಒಂದು ಉಚ್ಚ ಸ್ಥಾನಗಳಲ್ಲಿ ಸ್ಟೇರ್ ಕೇಸ್ ತೊಗೊಂಡ್ರು ಬ್ರಹ್ಮಸ್ಥಾನ ಮಧ್ಯದಲ್ಲೇ ಬರಬೇಕು. ಅದನ್ನು ಬಿಟ್ಟು ಇನ್ನು ಕೆಲವೊಂದು ಜಾಗಗಳಲ್ಲಿ ಪಾರ್ಟೇಷನ್ಸ್ ಮೇಲೆ ಡಿವೈಡ್ ಮಾಡಬೇಕಾಗುತ್ತೆ. ಸಪೋಸ್ ಈಗ ಉತ್ತರಕ್ಕೆ ಪೋರ್ಟಿಕೋ ಬರುತ್ತೆ ಒಂದು ಹನ್ನೆರಡು ಅಡಿ, ಆವಾಗ ನಿಮ್ಮದು ಬ್ರಹ್ಮಸ್ಥಾನ ಪೋರ್ಟಿಕೋ ಏನು ಬರುತ್ತೆ, ಕಾಲಮ್ ಪಿಲ್ಲರ್ ಆಗಲಿ ಪಿಲ್ಲರ್ ಏನು ಬರುತ್ತೆ ಪಿಲ್ಲರ್ ಮೇಲೆ ಕೌಂಟ್ ಮಾಡಬೇಕು. ಈಗ ನೋಡಿ, ಈಗ ನಿಮಗೆ ಬ್ರಹ್ಮಸ್ಥಾನ ಮಧ್ಯಕ್ಕೆ ಬರೋದಿಲ್ಲ, ನೋಡಿ ಇಲ್ಲಿ ಬರುತ್ತೆ ಅವಾಗ ಬ್ರಹ್ಮಸ್ಥಾನ. ನೀವು ಪೋರ್ಟಿಕೋ ಅಥವಾ ಮನೆಯ ವರಂಡಾನ ಎಕ್ಸ್ಟೆಂಡ್ ಮಾಡಿದ್ರೆ ಅದು ಕೌಂಟ್ ತೊಗೊಬೇಕು. ನೋಡಿ, ಇದು ಮಧ್ಯ ಬರುತ್ತೆ, ಇಲ್ಲಿಂದ ಕೌಂಟ್ ತೊಗೊಂಡು ಮಧ್ಯಭಾಗನ ಗುರುತಿಸಿ ಅದು ಬ್ರಹ್ಮಸ್ಥಾನ. ಅದೇ ರೀತಿ ಪೂರ್ವದಲ್ಲಿ ತೊಗೊಂಡಿದ್ದೀನಿ ನಾನು ಪೋರ್ಟಿಕೋ ಒಂದು ಹನ್ನೆರಡು ಅಡಿ ಅಂದಾಗ ಇದು ಮಧ್ಯಸ್ಥಾನ ಬರೋದಿಲ್ಲ, ಆವಾಗ ಇಲ್ಲಿ ಬ್ರಹ್ಮಸ್ಥಾನ ಬರುತ್ತೆ. ಅದನ್ನೆಲ್ಲ ನೋಡಿ ನೀವು ಬ್ರಹ್ಮಸ್ಥಾನ ತೆಗೆದುಕೊಳ್ಬೇಕು. ಈ ರೀತಿ ಪೋರ್ಟಿಕೋ ತಗೊಂಡಾಗ ಇದು ಪಶ್ಚಿಮಕ್ಕೆ ಬರುತ್ತೆ ಬ್ರಹ್ಮಸ್ಥಾನ. ಅದೇ ರೀತಿ ಉತ್ತರಕ್ಕೆ ತಗೊಂಡಾಗ ಇದು ದಕ್ಷಿಣಕ್ಕೆ ಬ್ರಹ್ಮಸ್ಥಾನ ಬರುತ್ತೆ. ಆ ರೀತಿ ದಕ್ಷಿಣದಲ್ಲಿ ಬ್ರಹ್ಮಸ್ಥಾನ ಬರಬಾರ್ದು, ಅದು ಆರ್ಥಿಕವಾಗಿ ನಷ್ಟ ಕೊಡುತ್ತೆ, ಆರೋಗ್ಯದ ಸಮಸ್ಯೆಗಳು ಕೊಡುತ್ತೆ, ಸಾಲದ ಬಾಧೆಗೆ ಸಿಕ್ಕಾಕೊಳ್ತೀರಾ. ಅದೇ ರೀತಿ ಪೂರ್ವ ಪೋರ್ಟಿಕೋ ತಗೊಂಡು ಬ್ರಹ್ಮಸ್ಥಾನ ನಾವು ಮನೆಗೆ ಮಾತ್ರ ಮಾಡಿದ್ದೀವಿ ಅಂತ ನೀವು ಅಂದ್ಕೊಂಡ್ರೆ ಅದು ತಪ್ಪಾಗುತ್ತೆ, ಪೋರ್ಟಿಕೋನು ಕೌಂಟ್ ಆಗುತ್ತೆ. ಆವಾಗ ನಿಮಗೆ ಪಶ್ಚಿಮಕ್ಕೆ ಬರುತ್ತೆ, ಪಶ್ಚಿಮದ ಎರಡನೇ ಭಾಗಕ್ಕೆ ಬರುತ್ತೆ. ಮಧ್ಯ ಪಶ್ಚಿಮದ ಮಧ್ಯಭಾಗ ಬರೋದಿಲ್ಲ ಬ್ರಹ್ಮಸ್ಥಾನ, ಪಶ್ಚಿಮದ ನೈಋತ್ಯದ ಕಡೆ ಪಶ್ಚಿಮದ ಭಾಗಕ್ಕೆ ಬರುತ್ತೆ. ಆವಾಗ ನಿಮಗೆ ಅದು ಮನೆಯ ಗಂಡು ಮಕ್ಕಳಿಗೆ ಸಮಸ್ಯೆ ಕೊಡುತ್ತೆ. ಯಾವುದೇ ಕಾರಣಕ್ಕೂ ನೀವು ಪೋರ್ಟಿಕೋನು ಸೇರಿ ಬ್ರಹ್ಮಸ್ಥಾನನ ತೆಗೆದುಕೊಳ್ಬೇಕು. ಇದು ಒಂದು ಪಾಯಿಂಟ್. ಆದರೆ ಬೇರೆನೂ ವಿಚಾರ ಇದೆ. ಈಗ ಎಷ್ಟೋ ಮನೆಗಳಲ್ಲಿ ಬ್ರಹ್ಮಸ್ಥಾನನೇ ಓಪನ್ ಆಗಿ ಮಾಡೋದಕ್ಕಾಗೋದಿಲ್ಲ. ಒಂದು ಫ್ಲೋರು ಅವರಿರ್ತಾರೆ, ಎರಡು ಫ್ಲೋರ್ ಅವರಿರ್ತಾರೆ, ನೆಕ್ಸ್ಟ್ ಮೇಲೆ ಬಾಡಿಗೆ ಮನೆಗಳು ಮಾಡಿರ್ತೀವಿ, ಅದರಲ್ಲೂ ಓಪನ್ ಮಾಡಬೇಕಾ? ಆ ರೀತಿ ಏನಿಲ್ಲ. ನೀವು ಸನ್ಲೈಟನ್ನ ತೆಗೆದುಕೊಳ್ಬೇಕಾದ್ರೆ ಅದಕ್ಕೆ ನೀವು ಮೇಲೆಗಳು ಮನೆ ಕಟ್ಟಬಾರ್ದು. ಎರಡು ಮನೆ ಮೂರು ಮನೆ ಕಟ್ಟಿ ಅಲ್ಲಿಂದ ನಾವು ಓಪನ್ ಮಾಡಿ ಅಲ್ಲಿಂದ ಬ್ರಹ್ಮಸ್ಥಾನ ತೆಗೆದುಕೊಂತೀವಿ ಅಂದರೆ ಅದು ದಡ್ಡತನ ಆಗುತ್ತೆ, ತಪ್ಪಾಗುತ್ತೆ. ಆ ರೀತಿ ಎಲ್ಲ ಮಾಡಬಾರ್ದು. ನೀವು ಸಿಂಗಲ್ ಹೌಸ್, ನಿಮ್ಮದು ಓನ್ ಹೌಸ್ ಇದ್ದರೆ ಮಾತ್ರ ಬ್ರಹ್ಮಸ್ಥಾನ ಓಪನ್ ಮಾಡಿ. ಬಾಡಿಗೆ ಮನೆಗಳೆಲ್ಲ ಇದ್ದರೆ ದಯಮಾಡಿ ಬ್ರಹ್ಮಸ್ಥಾನ ಓಪನ್ ಮಾಡೋಕ್ಕೆ ಹೋಗಬೇಡಿ. ಅವಾಗ ಅದು ಪಾರ್ಟೇಷನ್ಸು ಒಂದೊಂದು ಮನೆಗೂ ಒಂದೊಂದು ಪಾರ್ಟೇಷನ್ಗೂ ಕೆಲವು ಜಾಗಗಳಿಗೆ ಉಚ್ಚ ಸ್ಥಾನಕ್ಕೆ ಬರುತ್ತೆ, ಕೆಲವು ಜಾಗಗಳಿಗೆ ನೀಚ ಸ್ಥಾನಕ್ಕೆ ಬರುತ್ತೆ. ಹಾಗಾಗಿ ನೀವು ಓಪನ್ ಮಾಡೋ ಬ್ರಹ್ಮಸ್ಥಾನ ಬಾಡಿಗೆ ಮನೆಗಳಿಗೆ ತುಂಬ ಎಫೆಕ್ಟ್ ಆಗುತ್ತೆ. ಹಾಗಾಗಿ ದಯಮಾಡಿ ನೀವು ಎರಡು ಫ್ಲೋರ್ ಮೂರು ಫ್ಲೋರ್ ಸ್ವಂತಕ್ಕೆ ಕಟ್ಕೊಳ್ತೀರಾ, ಅದರಲ್ಲಿ ಕರೆಕ್ಟಾಗಿ ಒಳ್ಳೆ ವಾಸ್ತು ಸಲಹೆಗಾರನ ಅಥವಾ ನಮ್ಮನ್ನು ಕರೆಸಿ ನೀವು ಮಾಡ್ಕೊಳ್ಳಿ, ಕರೆಕ್ಟಾಗಿ ಬ್ರಹ್ಮಸ್ಥಾನ ಓಪನ್ ಬರುತ್ತೆ. ಅದು ಬ್ರಹ್ಮಸ್ಥಾನ ಓಪನ್ ಮಾಡೋದ್ರಲ್ಲಿ ಬರೀ ಸನ್ಲೈಟ್ ಬಂದರೆ ಆಗೋದಿಲ್ಲ. ಗ್ಲಾಸ್ ಹಾಕ್ಬಿಟ್ಟು ನಾವು ಬೆಳಕು ತೊಗೊಳ್ತಾ ಇದ್ದೀವಿ ಅಂದರೆ ಬರೋದಿಲ್ಲ. ಸೈಡಲ್ಲಿ ಒಂದು ಎರಡಡಿ ಕಟ್ಟೆ ಕಟ್ಟಿ ಅದರಲ್ಲಿ ಸೈಡ್ಗೆ ವಿಂಡೋ ಮಾಡಿ ಗಾಳಿ ಮತ್ತು ಬೆಳಕು ಎರಡೂ ತಗೊಂಡಾಗ ಬ್ರಹ್ಮಸ್ಥಾನ ಕ್ಲಿಯರಾಗಿ ಓಪನ್ ಬರುತ್ತೆ. ನೀವು ಅದನ್ನು ಬಿಟ್ಟು ಬರೀ ನಾನು ಸನ್ಲೈಟ್ ತೊಗೊಳ್ತಾ ಇದ್ದೀನಿ, ಬ್ರಹ್ಮಸ್ಥಾನ ಓಪನ್ ಆಗಿದೆ ಅಂದರೆ ಅದು ತಪ್ಪಾಗುತ್ತೆ. ಕೆಲವೊಬ್ಬ ಆ ರೀತಿಯೂ ಮಾಡಿಸ್ತಾ ಇದ್ದಾರೆ. ನಾನು ಕೆಲವು ಜಾಗಗಳಿಗೆ ಹೋದಾಗ ನಾನು ನೋಡಿದ್ದೇನೆ. ಯಾವುದೇ ಕಾರಣಕ್ಕೂ ನೀವು ಸನ್ಲೈಟ್ನ ಬರೀ ಒಂದು ಸನ್ಲೈಟು ಆಕಾಶದಿಂದ ತೊಗೊಳ್ತಾನೆ ನಿಮಗೆ ಬದಲಾವಣೆಗಳಾಗೋದಿಲ್ಲ. ಬ್ರಹ್ಮಸ್ಥಾನ ಓಪನ್ ಅನ್ನೋದು ಮನೆಯ ಅಳತೆ ಮೇಲೆ ಡಿವೈಡ್ ಮಾಡಬೇಕು. ಮತ್ತು ನಿಮ್ಮ ಮಧ್ಯಭಾಗ ಎಲ್ಲಿದೆ, ಹಾಲ್ ಯಾವ ಭಾಗದಲ್ಲಿದೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಮೊದಲಿಗೆ ಬ್ರಹ್ಮಸ್ಥಾನ ಅಂದ್ರೇನು, ಬ್ರಹ್ಮ ಅಂದ್ರೇನು? ಆಕಾಶದಲ್ಲಿರೋದು. ಆಕಾಶ ತತ್ವ ಅಂದರೆ ಸೂರ್ಯನ ಬೆಳಕನ್ನು ತೆಗೆದುಕೊಳ್ಳೋದು. ಅದನ್ನು ನೀವು ಯಾವ ರೀತಿ ತೆಗೆದುಕೊಳ್ಬೇಕು ಅನ್ನೋದು ತುಂಬ ಮುಖ್ಯವಾಗಿರುತ್ತೆ. ಈಗ ಉದಾಹರಣೆಗೆ ನೋಡಿ, ಇದಿಷ್ಟು ಮನೆಯೇ ಇರುತ್ತೆ. ನೀವು ಏನು ಮಾಡ್ತೀರಾ, ಇದು ವರಂಡ ಇರುತ್ತೆ, ಇಲ್ಲಿ ಓಪನ್ ಮಾಡ್ತೀರಾ ಬ್ರಹ್ಮಸ್ಥಾನನೇ ಅಂತ. ಈ ಹಾಲಿಗೆ ದಕ್ಷಿಣ ನೈಋತ್ಯ ಬರುತ್ತೆ. ನೋಡಿ, ಇಲ್ಲಿ ಪೋರ್ಟಿಕೋ, ಇಲ್ಲೇನೋ ಪಾರ್ಟೇಷನ್ ಇರುತ್ತೆ, ಇಲ್ಲೊಂದು ಡೋರ್ ಇರುತ್ತೆ ಅಂದ್ಕೊಳ್ಳಿ. ಇದು ಒಂದು ರೂಮ್ ಆಗಿರುತ್ತೆ, ಇದು ರೂಮ್ ಇರುತ್ತೆ. ನೀವು ಈ ಹಾಲಲ್ಲಿ ತೆಗೆದುಕೊಳ್ಳೋಕೆ ಹೋದಾಗ ಈ ಹಾಲ್ಗೂ ಕೌಂಟ್ ಮಾಡಬೇಕಾಗುತ್ತೆ. ಈ ಏನು ಮಧ್ಯದ ಹಾಲ್ ಇರುತ್ತೆ ಅದಕ್ಕೆ ದಕ್ಷಿಣ ನೈಋತ್ಯ ಆಗುತ್ತೆ. ಅದನ್ನೆಲ್ಲ ತುಂಬ ಕೂಲಂಕುಷವಾಗಿ ನೋಡಿ ಬ್ರಹ್ಮಸ್ಥಾನನ ಓಪನ್ ಮಾಡಬೇಕು. ನೀವು ಬ್ರಹ್ಮಸ್ಥಾನನ ಓಪನ್ ಮಾಡದೇ ಇದ್ದರೂ ಸಮಸ್ಯೆ ಇಲ್ಲ. ಗೊತ್ತಿಲ್ಲದೆ, ತಿಳಿದುಕೊಳ್ಳದೆ, ಅದ್ರ ಬಗ್ಗೆ ಅರಿವಿಲ್ಲದೆ, ಯಾರೋ ಹೇಳಿದ್ರು ಎಲ್ಲೋ ನೋಡಿದೆ ಅಂತೇಳಿ ಎಲ್ಲರಲ್ಲೇ ಬ್ರಹ್ಮಸ್ಥಾನನ ದಯಮಾಡಿ ಓಪನ್ ಮಾಡಬೇಡಿ.
ಅದು ತುಂಬ ಎಫೆಕ್ಟ್ ಮಾಡುತ್ತೆ. ಹಾಗಾಗಿ ಬ್ರಹ್ಮಸ್ಥಾನನ ಒಂದು ಒಳ್ಳೆಯ ರೀತಿಯಲ್ಲಿ ನೀವು ಮಾಡಿಕೊಂಡ್ರೆ ಅದರದ್ದು ಒಂದು ಪಾಯಿಂಟ್ಸ್ ಅಷ್ಟೇ, ಅದರಿಂದ ಕೆಲವೊಂದು ಪಾಯಿಂಟ್ಸ್ ಬರುತ್ತೆ ಹೊರತು ಮನೆಯೆಲ್ಲ ವಾಸ್ತುಗಿಲ್ಲ, ನಾನು ಬ್ರಹ್ಮಸ್ಥಾನ ಓಪನ್ ಮಾಡಿಬಿಟ್ಟಿದ್ದೀನಿ ಅಂದರೆ ನೀವು ಬಿಸಿಲು ಕಾಸ್ಕೊಂಡು ಕೂತಿರ್ಬೇಕಷ್ಟೇ. ಬ್ರಹ್ಮಸ್ಥಾನ ಅನ್ನೋದು ವಾಸ್ತು ವಿಚಾರದಲ್ಲಿ ನೂರು ಮಾರ್ಕ್ಸಲ್ಲಿ ಅದು ಒಂದು ಮಾರ್ಕ್ಸು ಅಥವಾ ಒಂದು ಫೈವ್ ಮಾರ್ಕ್ಸ್ ಅಷ್ಟೇ. ಹಾಗಾಗಿ ಬ್ರಹ್ಮಸ್ಥಾನನ ಕರೆಕ್ಟಾಗಿ ಓಪನ್ ಮಾಡದೆ ಮನೇನ ವಾಸ್ತುಗೆ ಮಾಡ್ಕೊಳ್ಳದೆ ನಾನು ಬ್ರಹ್ಮಸ್ಥಾನ ಓಪನ್ ಮಾಡಿದ್ದೀನಿ ಅಂದರೆ ನೀವು ಮೇಲೆ ಟೆರೆಸ್ ಮೇಲೆ ಹೋಗಿ ಕೂತ್ಕೊಂಡು ಬಿಸಿಲು ಕಾಯಿಸ್ಬೇಕಷ್ಟೇ. ಯಾವುದೇ ಕಾರಣಕ್ಕೂ ಬ್ರಹ್ಮಸ್ಥಾನದ ರಿಸಲ್ಟ್ಸು ನಿಮಗೆ ಬರೋದಿಲ್ಲ. ಹಾಗಾಗಿ ಕರೆಕ್ಟಾಗಿ ನೀವು ಮನೇನ ವಾಸ್ತುಗೆ ಮಾಡಿಕೊಂಡ್ರೆ ಬ್ರಹ್ಮಸ್ಥಾನ ಓಪನ್ ಇಲ್ಲದೇ ಇದ್ದರೂ ನಡೆಯುತ್ತೆ. ನೀವು ಮನೇನ ವಾಸ್ತುಗೆ ಮಾಡ್ಕೊಳ್ಳದೆ ಬ್ರಹ್ಮಸ್ಥಾನ ಓಪನ್ ಮಾಡಿದ್ದೀನಿ ಅಂದರೆ ಅದರಿಂದ ನಿಮ್ಗೆ ಏನೋ ಆಗೋಗೋದಿಲ್ಲ, ಅದು ಒಂದು ಪಾಯಿಂಟ್ ಅಷ್ಟೇ. ಹಾಗಾಗಿ ಎಷ್ಟೋ ಮನೆಗಳಲ್ಲಿ ಬ್ರಹ್ಮಸ್ಥಾನ ಓಪನ್ ಮಾಡೋದಕ್ಕೆ ಆಗೋದೇ ಇಲ್ಲ. ಏನೋ ಅಲ್ಲಿ ಅವರಲ್ಲಿ ಜೀವನ ಮಾಡ್ತಾ ಇಲ್ವಾ, ವಾಸ ಮಾಡ್ತಾ ಇಲ್ವಾ? ಈಗ ಬಾಡಿಗೆ ಮನೆಗಳಿಗೆ ಹೋಗಿ ಎಷ್ಟೋ ಜನ ಸಿಟಿಗಳಲ್ಲಿ ಯಾವುದೂ ಇರೋದಿಲ್ಲ. ಒಂದು ಒಂದು ಟೆನ್ ಬೈ ಟೆನ್ ರೂಮ್ ಇರುತ್ತೆ, ಒಂದು ಫೈವ್ ಬೈ ಫೈವ್ ಕಿಚನ್ ಇರುತ್ತೆ, ಒಂದು ಟಾಯ್ಲೆಟ್ ಇರುತ್ತೆ. ಒಂದು ಚಿಕ್ಕ ಮನೆಯಲ್ಲಿ ಕೋಟ್ಯಾಂತರ ರೂಪಾಯಿ ದುಡ್ಡು ಸಂಪಾದನೆ ಮಾಡಿರೋರು ನಮ್ಮ ಕಣ್ಮುಂದೆ ನಿದರ್ಶನಗಳಿದ್ದಾವೆ. ಏನೂ ಇಲ್ಲದೆ ಬೆಂಗಳೂರಿಗೆ ಏನು ಇಲ್ಲದೆ ಜೀವನ ಮಾಡೋದಕ್ಕೆ ಕಷ್ಟ ಆಗಿ ಬೆಂಗಳೂರಿಗೆ ಓಡ್ ಬಂದು ಯಾವುದೋ ಒಂದು ಒಳ್ಳೆ ವಾಸ್ತುಗಿರೋ ಮನೆ ಸಿಕ್ಕಿ ಯಾವ ಭಾಗದಿಂದ ಕೋಟ್ಯಾಂತರ ರೂಪಾಯಿ ದುಡ್ಡು ಮಾಡಿ ಎಷ್ಟೋ ಅನುಕೂಲಗಳು ಮಾಡ್ಕೊಂಡಿರೋರು ನಮ್ಮ ಕಣ್ಮುಂದೆ ನಿದರ್ಶನಗಳಿದ್ದಾರೆ. ಬ್ರಹ್ಮಸ್ಥಾನನೇ ಇಲ್ವಲ್ಲ ಅವ್ರಿಗೆ, ಬ್ರಹ್ಮಸ್ಥಾನನೇ ಓಪನ್ ಮಾಡಿ ಅವ್ರೇನು ಬಂದಿದ್ದಾರೆ ಅಲ್ಲಿಗೆ? ಆ ರೀತಿ ಏನಿಲ್ಲ. ವಾಸ್ತುವಿನ ವಿಚಾರದಲ್ಲಿ ಬ್ರಹ್ಮಸ್ಥಾನ ಅನ್ನೋದು ಒಂದು ಪಾಯಿಂಟು. ಅದನ್ನು ಮಾಡ್ಕೊಳ್ಳೋದಕ್ಕೆ ಅವಕಾಶ ಇದ್ದರೆ ಮಾಡ್ಕೊಳ್ಬೇಕು. ಇಲ್ಲ ಅಂದರೆ ಗೊತ್ತಿಲ್ಲದೆ ತಿಳುವಳಿಕೆ ಇಲ್ಲದೆ ಯಾರೋ ಬಂದು ಆ ನಾಲ್ಕು ಅಕ್ಷರ ಕಲ್ತಿದ್ದಾರೆ ಅಂತ ಹೇಳ್ಬಿಟ್ಟು ನೀವು ಇಲ್ಲಂದ್ರಲ್ಲೇ ಬ್ರಹ್ಮಸ್ಥಾನ ಓಪನ್ ಮಾಡಿದ್ರೆ ಅದು ತುಂಬ ತಪ್ಪಾಗುತ್ತೆ. ಬ್ರಹ್ಮಸ್ಥಾನನ ಒಳ್ಳೆ ರೀತಿಯಲ್ಲಿ ಓಪನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಅದಲ್ಲದೆ ತೊಟ್ಟಿ ಮನೆಯ ವಿಚಾರನೇ ಬೇರೆ. ತೊಟ್ಟಿ ಮನೆಯಲ್ಲಿ ಯಾರೋ ಚೆನ್ನಾಗಾಗಿದ್ದಾರೆ ಅಂತ ಹೇಳ್ಬಿಟ್ಟು ನಮ್ಮ ಮನೆಯಲ್ಲಿ ಮೋಲ್ಡ್ ಕಟ್ ಮಾಡಿಬಿಟ್ಟು ನಾನು ಬ್ರಹ್ಮಸ್ಥಾನ ಓಪನ್ ಮಾಡಿಬಿಟ್ಟಿದ್ದೀನಿ, ಅವರಾಗೋ ರೀತಿಲಿ ನಾನು ಯಾಕಾಗಲಿಲ್ಲ ಅನ್ನೋದು ದಡ್ಡತನ ಆಗುತ್ತೆ, ಅದು ವಿಚಾರ ಆಗೋದಿಲ್ಲ. ಹಾಗಾಗಿ ಬ್ರಹ್ಮಸ್ಥಾನದ ವಿಚಾರ ತುಂಬ ಇಂಪಾರ್ಟೆಂಟ್ ಟಾಪಿಕ್ಕು, ಅದ್ರ ಬಗ್ಗೆ ತುಂಬ ಅನುಭವಗಳಿರಬೇಕು. ಹಾಗಾಗಿ ಆ ರೀತಿ ಒಳ್ಳೆಯ ವಾಸ್ತುವನ್ನು ಅಥವಾ ನಮ್ಮನ್ನು ಕರೆಸಿ ಮಾಡಿಸ್ಕೊಳ್ಳಿ, ಅದರಿಂದ ರಿಸಲ್ಟ್ಸ್ ಬರುತ್ತೆ. ಅದನ್ನು ಬಿಟ್ಟು ಬ್ರಹ್ಮಸ್ಥಾನನ ಯಾವ ರೀತಿ ಅಂದ್ರೆ ಆ ರೀತಿ ಮಾಡಬೇಡಿ. ಅದೇ ರೀತಿ ಬ್ರಹ್ಮಸ್ಥಾನದಲ್ಲಿ ಟಾಯ್ಲೆಟ್ ಬರಬಾರ್ದು, ಅದು ನಿಜ. ದೇವ್ರ ಮನೆ ಬರಬಾರ್ದು, ಅದು ಪರವಾಗಿಲ್ಲ. ಅದೇ ಕಾಲಂ ಬರಬಾರ್ದು ನೋಡಿ, ಬ್ರಹ್ಮಸ್ಥಾನದಲ್ಲಿ ಕಾಲಂ ಬರಬಾರ್ದು, ಗೋಡೆ ಬರಬಾರ್ದು. ಬ್ರಹ್ಮಸ್ಥಾನ ಬಿಟ್ಟು ಆ ಕಡೆ ಈ ಕಡೆ ಸೈಡ್ಗಳಲ್ಲಿ ಗೋಡೆ ಬಂದರೂ ತಪ್ಪಿಲ್ಲ. ಬ್ರಹ್ಮಸ್ಥಾನದ ಮಧ್ಯಭಾಗದಲ್ಲಿ ಕಾಲಂ ಬರಬಾರ್ದು ಅಥವಾ ಬಾತ್ರೂಮು ಆ ರೀತಿ ಬರಬಾರ್ದು, ಗೋಡೆ ಬರಬಾರ್ದು.
ಬ್ರಹ್ಮಸ್ಥಾನದಲ್ಲಿ ಆದಷ್ಟು ಓಪನ್ ಇರೋ ರೀತಿಲಿ ಮಾಡ್ಕೊಳ್ಳಿ. ಆದರೆ ಬ್ರಹ್ಮಸ್ಥಾನ ನಾವು ಮಾಡಿಬಿಟ್ಟಿದ್ದೀವಿ, ನಮಗೆ ಏನು ಬಂದೇ ಇಲ್ಲ ಅಂತಂದರೆ ಅದಕ್ಕೆ ಪರಿಹಾರ ಅಂಥೇಳಿ ಏನೂ ಮಾಡೋದಕ್ಕಾಗೋದಿಲ್ಲ. ಅದೇನು ದೊಡ್ಡ ವಿಚಾರ ಅಲ್ಲ. ಹಿಂದಿನ ಕಾಲದಲ್ಲಿ ಮಾಡ್ತಾಯಿದ್ರು, ಸೆಂಟ್ರು ಒಂದು five by five four by five open ಮಾಡಿ ಸುತ್ತು ಕಟ್ಟೆ ಕಟ್ಟಿ ಅದು ಏರೌಟ್ ಆಗೋ ರೀತಿಲಿ ಮಾಡಿ ಮಾಡ್ತಾಯಿದ್ರು. ಅದು ಕರೆಕ್ಟ್ ಬ್ರಹ್ಮಸ್ಥಾನ. ಅದು ಆಲ್ ಸೆಂಟ್ರಿಗೆ ಸಿಗ್ತಾಯಿತ್ತು. ನಾಲ್ಕು ಕಡೆ ಬಾಗಿಲುಗಳಿರ್ತಾಯಿತ್ತು. ಉತ್ತರದ ಬಾಗಿಲು, ದಕ್ಷಿಣದ ಬಾಗಿಲು ನೇರವಾಗಿ ಬ್ರಹ್ಮಸ್ಥಾನ ಓಪನ್ ಇತ್ತು. ಪೂರ್ವದ ಬಾಗಿಲು, ಪಶ್ಚಿಮದ ಬಾಗಿಲು ನೇರವಾಗಿ ಬ್ರಹ್ಮಸ್ಥಾನ ಓಪನ್ ಇತ್ತು. ಅದು ಬೇರೆ ಟಾಪಿಕ್ಕು. ಬ್ರಹ್ಮಸ್ಥಾನ ಅನ್ನೋದು ತುಂಬ ವಿಚಾರ ತಿಳ್ಕೊಂಡಿರಬೇಕು. ಬ್ರಹ್ಮಸ್ಥಾನದ ವಿಚಾರಕ್ಕೆ ತುಂಬ ಇಂಪಾರ್ಟೆಂಟ್ಸು ಮತ್ತು ಅದರದ್ದೇ ಆದ ಅಂಶಗಳಿದ್ದಾವೆ. ಕೆಲವೊಂದು ಮನೆಗಳಲ್ಲಿ ಹಿಂದಿನ ಕಾಲದಲ್ಲಿ ದೊಡ್ಡ ದೊಡ್ಡ ಕಿಟಕಿಗಳಿರ್ತಾ ಇರಲಿಲ್ಲ, ಆಗ ಇಷ್ಟು ಅನುಭವ ಇರಲಿಲ್ಲ. ಹಾಗಾಗಿ ಕಿಟಕಿಗಳು ಚಿಕ್ಕದಿಡ್ತಿದ್ರು. ಹಾಗಾಗಿ ಆಕಾಶದಿಂದ ಗಾಳಿ ಬೆಳಕು ಏರೌಟ್ ಆಗಲಿ ಅಂಥೇಳಿ ಗವಾಸಿಗಳ ಥರ ಒಂದು ಒಂದಡಿಗೆ ಒಂದಡಿ ಪೈಪ್ ಇಟ್ಟು ಓಪನ್ ಮಾಡ್ತಿದ್ರು, ಅಥವಾ ಒಂದು ಎರಡಡಿಗೆ ಎರಡಡಿ ಒಂದು ಕಟ್ಟೆ ಕಟ್ಟಿ ಅಲ್ಲಿ ಓಪನ್ ಮಾಡಿ ಮಾಡ್ತಾಯಿದ್ರು. ಅದು ಒಳ್ಳೆಯ ಕೆಲವೊಂದು ಕರೆಕ್ಟಾಗಿ ವಾಸ್ತುವಿಗೆ ಸೆಂಟ್ರಿಗೆ ಅಥವಾ ಈಶಾನ್ಯಕ್ಕೆ ಉತ್ತರಕ್ಕೆ ಬರೋ ಜಾಗಗಳಲ್ಲಿ ರಿಸಲ್ಟ್ಸ್ ಬಂದಿದ್ದಾವೆ. ಕೆಲವೊಂದು ಜಾಗಗಳಲ್ಲಿ ದಕ್ಷಿಣಕ್ಕೆ, ಪಶ್ಚಿಮಕ್ಕೆ, ನೈಋತ್ಯಕ್ಕೆ ಬಂದಿರೋ ಜಾಗಗಳಲ್ಲಿ ರಿಸಲ್ಟ್ ಬಂದಿಲ್ಲ, ತಪ್ಪಾಗಿದ್ದಾವೆ. ಅಲ್ಲೂ ಆರೋಗ್ಯದ ಸಮಸ್ಯೆಗಳು, ಅಲ್ಲೂ ಕೆಟ್ಟದ್ದಾಗಿದೆ. ಹಾಗಾಗಿ ಬ್ರಹ್ಮಸ್ಥಾನನ ತುಂಬ ರಿಸರ್ಚ್ ಮಾಡಿ ಹೇಳಬೇಕು. ನನ್ನ ಇಪ್ಪತ್ತ್ಮೂರು ಅನುಭವ ವರ್ಷದ ಅನುಭವದಲ್ಲಿ ನಾನು ಅದನ್ನು ತುಂಬ ವಿಚಾರಗಳ, ಬ್ರಹ್ಮಸ್ಥಾನದ ವಿಚಾರಗಳ ರಿಸರ್ಚ್ ಮಾಡಿದ್ದೇವೆ. ಅದೇ ರೀತಿ ನಮ್ಮ ಗುರುಗಳಾದ ಗೌರವ ತಿರುಪತಿ ರೆಡ್ಡಿಯವರು ಬ್ರಹ್ಮಸ್ಥಾನದ ವಿಚಾರ ಹೇಳಿದ್ದಾರೆ, ಯಾವ ರೀತಿ ಅಂತ ಹೇಳಿದ್ದಾರೆ, ಯಾವ ರೀತಿ ಮಾಡಬೇಕು, ಯಾವ ರೀತಿ ಮಾಡಬಾರ್ದು ಅನ್ನೋದು ತುಂಬ ಕೂಲಂಕಷವಾಗಿ ನಿಮಗೆ ವಿವರಿಸಿದ್ದೇನೆ. ಅದೇ ರೀತಿ ನಮ್ಮ IRRA VAASTU ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಈ ದಿನದ ವಾಸ್ತು ಸಂಚಿಕೆ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಬ್ರಹ್ಮಸ್ಥಾನದ ವಾಸ್ತು ವಿಚಾರ ತುಂಬ ಸವಿಸ್ತಾರವಾಗಿ ವಿವರಿಸಿದ್ದೇನೆ, ಅದು ನಿಮಗೆ ಇಷ್ಟ ಆಗಿದೆ ಅಂತ ಹೇಳ್ತಾ ಇದೇ ರೀತಿ ಒಳ್ಳೊಳ್ಳೆಯ ವಾಸ್ತು ವಿಚಾರಗಳ ಮುಂದೆ ತರ್ತೇನೆ ಅಂತ ಹೇಳ್ತಾ ಈ ದಿನದ ವಾಸ್ತು ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.